ಅಣ್ಣ, ಒಂದು ಸಿಗರೇಟ್ ಕೊಡಣ.
ಸಿಗರೇಟಾ? ತಡಿ ಕೊಟ್ಟೆ. ಎಲ್ಲೈತದ ಸಿಗರೇಟ್? ಹಾ, ತಗೋಪ ಸಿಗರೇಟ್.
ಹಾ, ಕೊಡಣ.
ಅಪ್ಪ, ನೀ ಸಿದ್ದಪ್ಪನ ಮಗ ಅಲ್ಲ?
ಸಿಗರೇಟ್ ಬೇಡಣ, ಲಾಲಿಪಾಪ್ ಕೊಟ್ಬಿಡು.
ಅಣ್ಣ, ನಿಮ್ಮ ಹುಡುಗಿ ಮದುವೆ ಆಗತ್ತ ತೋಣ ಅಲ್ಲಿ.
ಅಯ್ಯೋ, ಹೌದಾ? ಏನು ಮಾಡುದಪ್ಪ ಈಗ ಅವನು? ಲೇ, ನಿಮ್ಮ ಮನ್ಯಾಗ ಕ್ಯಾನ್ ಡಬರಿ ಚೀಲ ಐತಿಲ್ಲ, ತಗೊಂಬ ಓಡಿಗೆ.
ಯಾಕೋ ಅಣ್ಣ, ಅವನ್ನೆಲ್ಲ ತೊಗೊಂಡು ಹೊಡ್ಯಾಕ ಹೋಗೋಣ ಅವ್ರಿಗೆ?
ಅಲ್ಲ, ಊಟ ಮಾಡಿ ಕಟ್ಕೊಂಬರ್ ನಡ್ಲಿಯಪ್ಪ, ಹೊಟ್ಟೆ ಸತ್ತಿ ಖಾಲಿ ಆಕತ್ ಮತ್ತ.
ಏನಪ್ಪ ಇದು, ಎಷ್ಟು ಅವರ್ಸ್ ಬರ್ಕದ ನೀವು?
ತಡಿಪ, ವಿಮಲ್ ತಿನ್ನಂಗಾಗೈತಿ. ಲೇಪೆ ಬಾಯ್ಲೆ.
ಹೇಳೋಣ.
ಒಂದೆರಡು ವಿಮಲ್ ತೊಂಬರೋ ಅಂಗಡಿಗೆ ಹೋಗಿ.
ಕೊಡೋಣ. ಹಾ, ತಗೋಣ ವಿಮಲ್.
ಹಾ, ಕೊಡಪ್ಪ. ಅಯ್ಯ, ಇವೇನಿವ ಮೂರು ವಿಮಲ್ ತಂದಾನಲ್ಲ ಇವ. ಏ ಅಪ್ಪ, ಬಾಯ್ಲೆ.
ಏನೋ ಅಣ್ಣ?
ಅಲ್ಲೋ, ನಾ ಎರಡು ವಿಮಲ್ ಹೇಳೇನಿ, ನೀ ಮೂರು ವಿಮಲ್ ತಂದೆ ಅಲ್ಲೋ?
ನೀನಂದಲ್ಲೋಣ ಒಂದೆರಡು ವಿಮಲ್ ತಗೊಂಬಂತ, ಒಂದು ಎರಡು ಮೂರು ಆತು, ನಾ ಮೂರು ತಂದೆ.
ಅಪ್ಪ, ಈಜ್ ಬರ್ತೈತೆ ನಿನಗ?
ಇಲ್ಲೋಣ, ಬರುದಿಲ್ಲ.
ಬರಂಗಿಲ್ಲ?
ಇಲ್ಲಣ್ಣ.
ಇವ ಯಾವ ಲೇ ಇವ, ಈಜ್ ಬರಂಗಿಲ್ಲ ಅಂತ ಲೇ? ಲೇ, ಆ ನಾಯಿಗೆ ಬರ್ತೈತ್ಲೇ ಈಜ್, ನಿನಗೆ ಬರಂಗಿಲ್ಲ ಲೇ.
ನಿಂಗೆ ಬರ್ತೈತ ನಾನು?
ಹಾ, ನಂಗೆ ಫುಲ್ ಬರ್ತೈತಿ ಈಜ್.
ಹಂಗಂದ್ರ ನಾ ಈಗ ನಿನಗೆ ಏನು ಸಿಲ್ ಬಿಡುವಣ.
ಅಣ್ಣ, ಒಂದು ಪ್ಯಾಕು ಕೊಡೋಣ.
ಹೋ, ಫ್ಯಾಕ್ಯುಕ್ಕ ಕೊಟ್ಟೆ ತಡಿ, ಎಲ್ಲೈತದ? ಹಾ, ತಗೋಪ ಒಂದು ಫ್ಯಾಕ್ಯುಕ್ಕು.
ಹಾ, ಕೊಡೋಣ.
ಏನ ಚಪ್ಪಲ್ ಹರಿದಿದ್ದಕ್ಕೆ ಏನ್ಫ ಅದು ಫೇಕ್ಯುಕ್ಕು?
ಚಪ್ಪಲ್ ಹರಿದತ್ತನ, ಆದ್ರ ಚಪ್ಪಲಿಗಲ್ಲ.
ಮತ್ತೆ ಎದಕ್ಲೆ ಅದ?
ನಿನ್ನೆ ಸುಟ ಆತಣ, ಹೆಲಾಟ ಆತೈತೆ, ನಿಂದ್ರ ಅಲ್ದ, ಅದಕ್ಕೆ ಇದನ್ನ ಮುಕ್ಳು ಹಚ್ಕೊಂಡು ತೊಗೊಂಡು ಹೊಂಟೀನಿ.
ಅಯ್ಯೋ, ಫೇಕ್ಯುಕ್ ಇದಕ್ಕೆ ಯೂಸ್ ಆಕೈತೆ.
ಅಣ್ಣ, ಪಲ್ಟೆ ಹೋಗ್ಕೊಡ್ತೀವಿ ಅಣ್ಣ.
ಯಾವ ಪಾರ್ಟಿಲೇ?
ಮದುವೆ ಆಗಿ 20 ವರ್ಷ ಅಂದಾಗ ಒಂದು ಮಗ ಆತಲ್ವ ಅಣ್ಣ, ಅದ್ರದ್ದು ಪಾರ್ಟಿ ಕೊಡು ಅಣ್ಣ.
ಯಾವ ಪಾರ್ಟಿ ಹೋಗ್ಲೇ? ಮದುವೆ ಆಗಿ 20 ವರ್ಷಕ್ಕೆ ಈಗ ಮಗು ಹುಟ್ಟೈತಂದ್ರು ಇನ್ನೂ ಈಟ ಐತಿಪ್ಪ ಅದ.
ಏನು ಹುಚ್ಚದನ್ಲಿ ಅಪ್ಪ. ಅಣ್ಣ, ಒಂದು ಕೆಲಸ ಆಗ್ಬೇಕಾಯ್ತು ಅಣ್ಣ.
ಹೌದಾ, ಮಾಡಿಕೊಡ್ತೀನಿ. ಆದ್ರ ಯಾ ಕೆಲಸರ ಇರಲಿ, ನನ್ನ ಕಮಿಷನ್ 5,000 ರೂಪಾಯಿ ಆಕತ್ ನೋಡಪ್ಪ.
ಹಾ, ಕೊಡ್ತೀನಿ ತೋರು.
ಹಾ, ಏನು ಕೆಲ್ಸಪ್ಪ ಹಂಗಾರ?
20,000 ಬೇಕಾಯ್ತು ಅಣ್ಣ.
ಇದೇನಪ್ಪ ಇದು, ನನ್ನ ಹುಚ್ಚನ್ ಮಾಡಿದ್ನಲ್ಲಿವ.
ಬೆಳಿಗ್ಗೆ ಎದಕ್ಕೆ ಹೋಗಿದ್ವಿ ಅಣ್ಣ?
ಬೆಳಿಗ್ಗೆ ದೇವ್ರ ಗುಡಿಗೆ ಹೋಗಿದ್ನೋ ತಮ್ಮ.
ಏನಂತ ಬೇಡ್ಕೊಂಡೆ ಅಣ್ಣ?
ದೇವ್ರ ಹುಂಡಿಗೆ 200 ರೂಪಾಯಿ ಹಾಕಿ, ದೇವ್ರ ನಂಗೆ ಲವರ್ ಕೊಡಪ್ಪ ದೇವ್ರ ಅಂತ ಬೇಡ್ಕೊಂಡೆ ತಮ್ಮ. ಆದ್ರ ದೇವ್ರ ಏನಂದ ಗೊತ್ತೈತೇನ? 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನೀ ಇನ್ನೇಮ್ ನನ್ನ ಗುಡಿಗೆ ಬರ್ಬಾರ್ಲಿ ಮಬ್ಬ ಹಡಿಸಿಕೆ ಅಂತ ಕಳಿಸಿದವ.
ಹಲೋ ಹೆಂಗ ಕೊಡೋದಪ್ಪ ಈಗ? ತಮ್ಮ, ಒಂದ್ 2 ಸೆಕೆಂಡ್ ಚರ್ಗಿ ಇಟ್ಕೊರೋ ಇಲ್ಲೇ.
ಹಾಂ, ಕೊಡು ಅಣ್ಣ. ಒಂದು, ಎರಡು. ಅಣ್ಣ, ವಿನ್ಯ ಹೊಡೆದ್ವ ನನಗೆ.
ವಿನ್ಯಾ ಹೊಡೆದ?
ಹ್ಞೂ ಅಣ್ಣ.
ಹಂಗಂದ್ರೆ ಎತ್ತೆ ಬಿಡು, ನಡಿ ಅವನ್ನ.
ನಡಿ.
ಇವಣ ಏನ್ಲೇ ಅದ?
ಹ್ಞೂ ಅಣ್ಣ, ಇವಣ.
ಎತ್ತೆ ಬಿಡುನಾ ಹಂಗಾದ್ರ?
ಹಾಂ, ಎತ್ತೆ ಬಿಡ ಅವಣ್ಣ. ಅಣ್ಣ, ಹಾವು ಕಡಿತು ನನಗೆ.
ಹಾವು ಕಡ್ದೈತಿ? ಪಟ್ಟನ ಅದೆಲ್ಲಿ ಕಡ್ದೈತಿ ಅಲ್ಲಿ ಅರ್ಬಿ ಕಟ್ಕೊಲೆ, ಇಲ್ಲಾಂದ್ರೆ ವಿಷ ಇರ್ತೈತಿ ನೋಡಿ ತಲೆಗೆ, ಮತ್ತ ಏರ್ಬಾರ್ದ ಅದು ವಿಷ.
ಅಣ್ಣ, ಅದು ಕಡ್ದಿರೋದ ತಲೆ ಕಡ್ದೈತು.
ಮುಗೀತ್ ಬಿಡು ಇವನ್ ಕತಿ ಹಂಗಾದ್ರ. ದೋಸ್ತ್.
ಹಾ, ಹೇಳು.
ದೋಸ್ತ, ನೀ ಭಾಳ ಚಲೋ ಅದಿ, ಮನಸ್ಸಿಂದ ಹೇಳಾಕತ್ತೀನಿ ಕೇಳಿಲ್ಲೇ, ನಿನ್ನಂತ ಫ್ರೆಂಡ್ ನನಗೆ ಸಿಗುದಿಲ್ಲ.
ಹೌದಾ? ಆದ್ರ ನನ್ನ ಕಡೆ ರೊಕ್ಕ ಇಲ್ಲ ನೋಡಪ್ಪ.
ನೀ ಆ ದೋಸ್ತಲೇ ಮಬ್ಬ ಸೊಳೆ ಮಗನೇ, ನನ್ನ ಕಡೆ ಬೇರೆ ದೋಸ್ತರದ್ರ. ಹಾಂ ಹಾಂ, ಹೌದನಾ? ಹಾಂ, ಸರಿ ತಗೋ. ಹಾಂ ಹಾಂ ಹಾಂ, ಏನಪ್ಪ?
ಅಣ್ಣ, ಅಂದ್ ಕೊಡ ಅಣ್ಣ ಅಂದ್.
ಹೌದಾ? ಹಾಂ, ತಗೋಪ್ಪ ಹಂಗಾದ್ರೆ. ಹಾಂ ಹಾಂ, ಹೇಳು. ಹಾಂ, ಹೇ, ಏನು?
ಅಣ್ಣ, ಅಂದ್ ಕೊಡ ಅಣ್ಣ.
ಅಯ್ಯೋ, ಹಾಂ ತಗೋ. ಹಾಂ, ಆಯ್ತು ತಗೋ, ಬರ್ತೇನಂತ ತಗೋ ನಾ ಎಲ್ಲ. ಹಾಂ, ಸರಿ ಸರಿ ಸರಿ. ಇವನ್ ತಿಂಡೆ ಭಾಳ ಆತು. ಏನು ಬೇಕು?
ಅದನ್ನ ಕೊಡ ಅಣ್ಣ.
ಏ, ನಿನ್ನ ತಿಂಡೆ ಭಾಳ ಆತು, ತೊಗೊಂಡೋಗ್ಬಿಡು, ಅಷ್ಟು ತೊಗೊಂಡೋಗ್ಬಿಡು ಆತಗ. ಹಾಂ, ಹೌದನಾ? ಇಲ್ಲಿ ತಗೋ, ನಾಳೆ ಬರ್ತೇನೆ ತಗೋ ನಾ ಎಲ್ಲ ಹಂಗಾದ್ರ. ಹೇ, ಏನು ಇಲ್ಲಿ ಇದ್ದಿದ್ ರೊಕ್ಕ ಅಷ್ಟು ಕೊಟ್ಟೇನಿ, ಮತ್ತೆ ಯಾಕೆ ಬರ್ಸಾತಿದಿ?
ಅಣ್ಣ, ರೊಕ್ಕ ಬೇಡ ಅಣ್ಣ ನಂಗೆ.
ರೊಕ್ಕ ಬೇಡ, ಮತ್ತೇನು ಬೇಕು ನಿಂಗ?
ಅಣ್ಣ, ಅದು ವಿಮಲ್ ಕೊಡ ಅಣ್ಣ ನಂಗೆ.
ರೊಕ್ಕ ಗಿಕ್ಕ ಎಲ್ಲ ಕೊಡ್ತೇನೆ, ವಿಮಾಲ್ ಕೊಡುದಿಲ್ಲ ನಾ. ಬೇ ಗೀತಾಂಟಿ, ಗೊತ್ತಾಗತ್ ನೀ ನಿನಗ? ಒಂದ್ ಮುಂಜಾನೆಗ ಮನಿ ಬಿಟ್ಟಿಲ್ಲ. ಹಾ, ಆಕಿ ರೇಷ್ಮಾ ಆಂಟಿ ನೋಡಿ ಎಷ್ಟು ಜಲ್ದಿ ಬಂದಾಳ ಮನಿಗೆ.
ಅಣ್ಣ, 10 ರೂಪಾಯಿ ರದ್ದಿ ಪೇಪರ್ ಕೊಡಣ.
ಹೋ, ರದ್ದಿ ಪೇಪರ ಕೊಟ್ಟೆ ತಡಿಪ. ಎಲ್ಲೈತಿ ಅದು? ಹಾ, ತಗೋಪ, 10 ರೂಪಾಯಿ ರದ್ದಿ ಪೇಪರ್.
ಹಾ, ಕೊಡು ಅಣ್ಣ.
ಏನ ಚುಮ್ಮರ್ ತಿನ್ನಕೇನಪ್ಪ ರದ್ದಿ ಪೇಪರ್ ಅವ?
ಅಲ್ಲೋಣ, ನಮ್ಮ ಊರಾಗ ನೀರಿನ ಬರಗಾಲ ಭಾಳ ಐತಿ, ಅದಕ್ಕೆ ಎಲ್ಲ ಕುಂತಿದ್ ನಮ್ಮ ಮುಕ್ಕಳು ಒರ್ಸ್ಕೊಳಕ್ ಬೇಕು ಅಣ್ಣ.
ಇವೆಂತ ಹೊಲಸೊಳ ಮಗಲೇ ಅವ. ತಮ್ಮ, ಒಂದು ರಂಗೋಲಿ ಪ್ಯಾಕೆಟ್ ಕೊಡುವ.
ಹಾ, ರಂಗೋಲಿ ಪ್ಯಾಕೆಟ ಹಾಕೊಟ್ಟೆ. ಎಲ್ಲೈತದ? ಹಾ, ತೋಪ ರಂಗೋಲಿ ಪ್ಯಾಕೆಟ್.
ಹಾ, ಕೊಡು.
ಏನ್ ನಿನ್ನ ಹೆಂಡತಿಗೆ ಅಣ್ಣ ಅದು?
ಅಲ್ಲ.
ಮತ್ತೆ ಯಾರಿಗೋ ಅಣ್ಣ ಅದು?
ನಮ್ಮಪ್ಪನ ಸೊಸಿಗೆ.
ಏನ್ ಪವ್ವ ಹುಚ್ಚಿಗಿಚ್ಚದ ನೀವ?
ಹಲೋ ಡಾರ್ಲಿಂಗ್, ಒಂದ್ ಕೊಡು.
ಹೇ ಮಬ್ ಬಡಿಸಿ ಮಗನ, ನಿನಗೆ ಆ ರೂಪದಾಗ ಡಾರ್ಲಿಂಗ್ ಕಣ್ಣಂಗ್ ಕಾಣಕತ್ತೇನ್ ನಾ ಇಲ್ಲಿ ಗಣಮಗದೇನೆ ಬೋಸುಡಿಕೆ.
ನಿನ್ಗೆ ಯಾರಂದ್ರು ನಾ ಡಾರ್ಲಿಂಗ್ ಅಂತೇಳಿ?
ಮತ್ತ್ಯಾರಂದ್ರ ನೀ ಅಂದೆ ನಿನ್ ಮುಕುಳೆ ಅಂತಲೇ?
ನಿಂಗೆ ಯಾರಂದ್ರು ನಾ ಡಾರ್ಲಿಂಗ್ ಅಂತೇಳಿ? ಡಾರ್ಲಿಂಗ್ ಹಲೋ ಅಡ್ಕಿ ಚಿಟ್ ಅದಾವ, ಅದಕ್ಕ ಡಾರ್ಲಿಂಗ್ ಅಡ್ಕಿ ಚಿಟ್ ಕೊಡಪ್ಪ ಅಂದಣ.
ಹೌದಲ್ಲ, ಡಾರ್ಲಿಂಗ್ ಅಡ್ಕಿ ಚೀಟ್ ಅದಾವಲ್ಲ, ಗೊತ್ತಾಗ್ಲಿಲ್ಲ ನೋಡಪ್ಪ ನಂಗೂ.
ಅಣ್ಣ, ಒಂದು ಹೇಳ್ತಿ ಕೊಬ್ಬರಿ ಕೊಡಣ.
ಲೇ ಹೇಳ್ತಿ ಕುಬ್ರೆಸ್ ಅಲ್ಲಿ ಹಲ್ತಿ ಕುಬ್ರೆಸ್ ಅದ ಹುಚ್ಚೋಳ ಮಗನ.
ಏ ಹೆಲ್ತಿಕದಲ್ಲೋ, ಹೇಳ್ತಿಕದ.
ಹೇ ಹುಚ್ಚ ಹಡಿಸಿ ಮಗನ, ಇದ್ಯಾದ್ಲೆ ಹೇಳ್ತಿ ಕುಬ್ರೆಸ್, ಕನ್ಫ್ಯೂಸ್ ಆಗ್ಯಾನ ನೋಡ ನಿಮ್ಮ ಮೌನ್ ನಿನ.
ನಾ ಕನ್ಫ್ಯೂಸ್ ಆಗಿಲ್ಲ, ನೀ ಕನ್ಫ್ಯೂಸ್ ಆಗಿ. ನಾವು ಪ್ಯಾಕಿನ ತಿಕ್ಕೋ ಬ್ರಷಿಗೆ ಹೇಳ್ ತಿಕ್ಕೋ ಬ್ರಷ್ ಅಂತೀವಿ ನಾವು.
ಇವನವನ ತೋ ಹೇಲಾರ ತಿಕ್ಕೋ ಮುಕುಳೇರ ತಿಕ್ಕೋ ಲೇಪ ತೋ.
ಅಣ್ಣ, ಒಂದು ಗೊಡಲ್ ಕೊಡೋಣ.
ಹೋ ಗೋಲ್ಡ್ ಹಲೋ ಕೊಟ್ಟೆ ತಡಿಪ, ಎಲ್ಲೈತಿ? ಹಾ ತಗೋಪ ಗೋಲ್ಡ್ ಹಲೋ.
ಹಾಂ, ಕೊಡೋಣ.
ತಮ್ಮ, ನಾನು ನಿನಗೊಂದು ವಿಷಯ ಹೇಳ್ತೇನೋ, ಅದನ್ನ ಕೇಳಿದೆ ಅಂದ್ರೆ ಹುಚ್ಚಾಕಿ ನೋಡಿ ನೀನು.
ಹೌದಾ ಅಣ್ಣ? ಬ್ಯಾಡ ಬಿಡು.
ಹೇಳ ಹಂಗಾರ ವಿಷಯ ಅದನ್ನ.
ಬ್ಯಾಡ ಅಣ್ಣ.
ಯಾಕೋ?
ಅದನ್ನ ಕೇಳ, ನಾ ಹುಚ್ಚ ಗಿಚ್ಚ ಅನ್ನಾದ್ರು ಅಣ್ಣ.
ಇವನವನ ಕರಣ ಹುಚ್ಚೊಳೆ ಮಗ ಅದ. ಅಪ್ಪ್ಯಾ ಒಂದ್ ವಿಮಲ್ ಕೊಡು ಅಪ್ಪ್ಯಾ.
ಹೋ ಹಿಮಲ ಅಣ್ಣ, ಹಾ ಕೊಟ್ಟೆ. ಯಾಕೋಣ ಇವತ್ತು ಎಷ್ಟು ಖುಷಿ ಆಗಿಲ್ಲ?
ಇವತ್ತು ನನ್ನ ಹೆಂತ್ ಬಿಟ್ಟು ಹೇಳು ಅಪ್ಪ್ಯಾ, ಅದಕ್ಕೆ ಭಾಳ ಖುಷಿ ಆಗ್ಯಾನ ನಾನು.
ಏ ಏನ್ ಬಿಟ್ಟು ಹೋಗಿದ್ದಕ್ಕ ಫೀಲ್ ಆಗ್ಕೋಣ. ಖುಷಿ ಆಗಿಲ್ಲ ಭಾಳ.
<laughs> ಅಂತ ರೊಕ್ಕಿದ್ದವ ಹಾರ್ದಿಕ್ ಪಾಂಡ್ಯನ ಹೆಂತಿನ ಬಿಟ್ಟು ಹೋಗ್ಯಾಳ ಅಂತಂದ್ರ ಇನ್ನು ನಾವು 5 ರೂಪಾಯಿ ಕೊಟ್ಟು ಇಮಲ್ ತಿನ್ನು ಚುಪ್ರೆಗಳು ನಮ್ಮನ್ನ ಬಿಟ್ಟು ಹೋಗಲ್ಲ ಅಲ್ಲೇ ಬಾಡ್ಯಾನಿಕೆ ಆಕಿ.
ಹಾಯ್ ಅಣ್ಣ.
ಹಾ ಹೇಳಪ್ಪ.
ಅಣ್ಣ, ನಿನ್ ಬರ್ತಡೇ ಐತಲ್ಲ ಅಣ್ಣ?
ಹಾ ಇತ್ತಪ್ಪ.
ಅಣ್ಣ, ಮತ್ ಪಾರ್ಟಿ ಹೋ?
ಕಾಂಗ್ರೆಸ್ ಪಾರ್ಟಿ.
I ಹುಚ್ಚ ನೀವು.
ಅಣ್ಣ, ಚಿಕನ್ ಸಿಗದೈತ್ ಅಣ್ಣ?
ಹೇ ಚಿಕನ್ ಇಕ್ಕನ್ ಸಿಗುದಿಲ್ಲ ಅಪ್ಪ, ತತ್ತಿ ಸಿಗ್ತಾವ. ಕಿರಾಣಿ ಅಂಗಡಿ ಇದು.
ತತ್ತಿ ಒಟ್ಟ ತಿನ್ನೋದಿಲ್ಲ ಅಣ್ಣ.
ಯಾಕೋ?
ತತ್ತಿ ತಿಂದ್ರ ಒಟ್ಟ ಕೋಳಿ ಮಜಾಕ್ ಅಣ್ಣ.
ಹುಚ್ಚ ಮಗ.
ಅಣ್ಣ, ಒಂದು ಕಿಸ್ಮಿ.
ಲೇ ನೀನು ಹೆರ್ದವಳ ಹಡ್ಡಿ, ನಾ ಏನು ಹೆಣ್ಮಗಳ ಕಣ್ಣಂಗೆ ಕಾಣಕತ್ತೀನಲ್ಲಿ ಬೋಸುಡಿಕೆ?
ಯಾಕೆ ಭಯ ಆತಿ ಅಣ್ಣ?
ಮತ್ತ ಕಿಸ್ಮಿ ಅಂತೀಯಲ್ಲೇ, ನಾ ಏನು ಹೆಣ್ಮಗಳ ಕಣ್ಣಂಗೆ ಕಾಣತ್ತೀನಿ ನನ್ ನಿನಗ?
ಓಣ, ಕಿಸ್ಮಿ ಚಾಕ್ಲೇಟ್ ಐತಲ್ಲ, ಅದನ್ನು ಕೊಡುವ. ನಿನ್ಗೆ ಯಾರು ಕೆಲ್ಸ ಮಾಡಂದ್ರ?
ಓ ಹೌದಲ್ಲ, ಕಿಸ್ಮಿ ಚಾಕ್ಲೇಟ್ ಐತಲ್ಲ, ಗೊತ್ತಾಗಲಿಲ್ಲ ನೋಡು.
ಏನೋ ನಾಗಲಿದ್ರೆ ಫೋನ್ ನೋಡ್ಕೊಂತನ ಕುಂತಿಯಲ್ಲ ಅಣ್ಣ.
ಆಯ್ತು ಬಿಡು, ಫೋನ್ ನೋಡುದಿಲ್ಲ. ಚಡ್ಡಿ ಕಳೆ ನಿನ್ನ ಮುಗುಳಿನೇ ನೋಟೆ ನಾನು. ಚಡ್ಡಿ ಕಳೆ ಮಾಡ್ಲೆ ಹೇಳ್ತೇನೆ ಹಡ್ಜಿ ಮಗನ.
ಏನ್ ಫಾಯ್ದೆ? ಏನ್ರ ಅಂದ್ರೆ ಏನ್ರ ತಿಳ್ಕೊಂತ ನೀವು?
ಅಪ್ಪ್ಯ, ಒಂದು ಸಿಗರೇಟ್ ಕೊಡು ಅಪ್ಪ್ಯ.
ಓ, ಸಿಗರೇಟ್ ಅಣ್ಣ?
ಹ್ಞೂ ಅಪ್ಪ್ಯ, ಸಿಗರೇಟ್.
ಅಣ್ಣ, ಸಿಗರೇಟ್ ಸೇದ್ಬಾರ್ದು ಅಣ್ಣ, ಒಳ್ಳೇದಲ್ಲ.
ಹೋ, ಹೌದಾ ಅಪ್ಪ್ಯ? ಹಂಗಾದ್ರೆ ನಿಮ್ ಮ್ಯಾಗಿಂತ ಸಿಗರೇಟ್ ಸೇದುದಿಲ್ಲ ಬಿಡು ಅಪ್ಪ್ಯ. ಒಂದೆರಡು ಬೀಡಿ ಕೊಟ್ಬಿಡು.
ಏನು ಹುಚ್ಚು ಗಿಚ್ಚದ ನೀವು?
ಅಣ್ಣ, 1 ಕೆಜಿ ಬೆಲ್ಲ 1 ಕೆಜಿ ಸಕ್ಕರೆಗೆ ಏಟ್ ಆಕೈತಿ?
1 ಕೆಜಿ ಬೆಲ್ಲ 1 ಕೆಜಿ ಸಕ್ಕರೆಗೆ 120 ಆಕತ್ ನೋಡಪ್ಪ.
ಕನ್ನಡದಾಗ ಹೇಳು ಅಣ್ಣ.
ಇಲ್ಲಪ್ಪ, ಕನ್ನಡದಾಗ ಹೇಳಿದ್ರು ಅಷ್ಟಾಕತಿ, ಕಡಿಮೆ ಆಗೋದಿಲ್ಲ ರೊಕ್ಕ. ಅಪ್ಪ್ಯ, ಒಂದು ಕಡ್ಡಿ ಪಿಟಿಕಿ ಕೊಡು.
ಓ, ಕಡಿಪನ ಕೊಟ್ಟಿನಿ ತಡಿ. ಹಾ, ತೋಣ.
ಹಾ, ಕೊಡಪ್ಪ.
ಸಿಗರೇಟ್ ಸೇದಾಕ ನಾನು ಅದು ಕಡಿಪಟ್ನ.
ಯಾಕ್ಲೇ ಹುಡ್ಗ, ಮಯಾಕ ಹೆಂಗೈತಿ? ಆ ಕಡ್ಡಿ ಪಟ್ನ ಒಯ್ತಾರಂತಂದ್ರ ಸಿಗರೇಟ್ ಸೇದಕಂತ ಅಷ್ಟ ತಿಳ್ಕೊಂತೇನ್ಲೇ ಬೋಸಡಿಕೆ. ಐ ನಿನ್ ಹೆಂಡ್ತಿ ನೀನ ಚುಟ್ಟ ಸೇದಕ್ಕಿದ.
ಅಯ್ಯೋ, ಹುಚ್ಚು ಗಿಚ್ಚದ ನೀವು.
ತಮ್ಮ, ಒಂದು ಮ್ಯಾಜಿಕ್.
ಏನೋ ಅಣ್ಣ?
ನಾ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೇನಾರ ನೀ ಇಲ್ಲ ಅಂದೆ ಅಂದ್ರ ನಾನು ನಿಂಗೆ 50 ರೂಪಾಯಿ ಕೊಡ್ತೀನಿ. ಒಂದ್ ವೇಳೆ ನೀ ಹ್ಞೂ ಅಂದೆ ಅಂದ್ರ ನೀ ನಂಗೆ 50 ರೂಪಾಯಿ ಕೊಡ್ಬೇಕು. ಆ?
ಹ್ಞೂ ಅಣ್ಣ.
ಹ್ಞೂ ಅಂದ್ಯಲ್ಲ, ಕೊಡ 50 ರೂಪಾಯಿ ಕೊಡ ಕೊಡ.
ಅಯ್ಯ, ಹುಚ್ಚ ಅನ್ನಪ್ಪ ನಾನು. ಅಣ್ಣ, ನಾನು ದಿನ ಶಾಲೆ ಹೋಗಕ್ ಒಂದು ಕಾರ್ ಕೊಡ್ಸಣ.
ಯಾಕ್ಲೇ?
ಅಣ್ಣ, ನಾ ಶಾಲೆಗೆ 10 ಲಕ್ಷ ರೂಪಾಯಿ ಕಾರ್ದಾಗ ಹೋದ್ರ ನನ್ನ ಹುಡುಗರು ಭಾಳ ಮರ್ಯಾದೆ ಕೊಡ್ತಾರ ಅಣ್ಣ.
ಹೌದಾ? ತಗೋ ಇಲ್ಲಿದ್ ನಂಗಾರ 10 ರೂಪಾಯಿ.
ಏನು ಅಣ್ಣ, 10 ಲಕ್ಷ ರೂಪಾಯಿ ಕಾರ್ ಕೊಡ್ಸ ಅಂದ್ರೆ ನೀವು ಬರೀ 10 ರೂಪಾಯಿ ಕೊಡೋಗ್ತಿಯಲ್ಲ ಅಣ್ಣ.
ಆ 10 ರೂಪಾಯಿ ಕೊಟ್ಟು 30 ಲಕ್ಷ ರೂಪಾಯಿ ಗೌರ್ಮೆಂಟ್ ಬಸ್ನಾಗ ಹೋಗ, ಇನ್ನೂ ಜಾಸ್ತಿ ಮರ್ಯಾದೆ ಕೊಡ್ತಾರ.
ಅಣ್ಣ, ನೀ ಸಿಂಗಲ್ ಅಣ್ಣ, ನಮ್ಮ ಅಕ್ಕ ಕೇಳ್ಕೊಂಬ್ರ ಕಳ್ಸಿಲ್ಲ.
ಓಹೋ, ಹೌದಾ? ಹಾ ಅಪ್ಯ, ನಾ ಸಿಂಗಲ್.
ಓ, ಹೌದು. ನಾನು
ಹಾ ಅಪ್ಯ, ಯಾಕೋ?
ಯಾಕಿಲ್ಲ, ನಾನು ನಿಮ್ಮ ಹುಡುಗಿನ ಕಳ್ಸಿಲ್ಲ, ಹಿಂಗ ಅವ್ನ ಮುಂದ್ ಕೇಳ್ಕೊಂಬ ಅಂತೇಳಿ.
ಏನಪ್ಪ ಇದು, ಬ್ರೇಕಪ್ ಅಂತ ಬಿಡು ಆಕಿನ್ನ. ತಮ್ಮ, ಎಷ್ಟನೇತ್ಲೆ ನೀ ಈಗ?
ಆರನೇ ತೋಣ.
ಆರನೇತ್ತ? ಇಂಗ್ಲೀಷ್ ಎಲ್ಲ ಕಲ್ತೀನ ಅಪ್ಯ?
ಹ್ಞೂ ಅಣ್ಣ, ಕಲ್ತೀನಿ.
ಹಂಗಂದ್ರ ನಾ ಇಂಗ್ಲೀಷ್ನಾಗ ಒಂದ್ ಕ್ವಶನ್ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ತೀಯಾ ನೀ ಕನ್ನಡದಾಗ?
ಹಾ ಅಣ್ಣ, ಹೇಳ್ತೀನಿ.
I don't know, ಇದನ್ನ ಕನ್ನಡದಾಗ ಏನಂತಾರ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ? ಏ ಮಬ್ ಹಡಿಸಿಕೆ, ಆರನೇ ಸಾಲಿಗೆ ಹೋಗ್ತೇನಂತ ಇಂಗ್ಲೀಷ್ ಕಲ್ತೇನೆ ಅಂತ ಹೇಳ್ತಿದಿ, ಮತ್ತೆ it question ಹೇಳಕ್ ಬರೋದಲ್ಲೇ ಬೋಸುಡಿಕೆ ನಿನಗ.
ನಾ ಹುಚ್ಚದನ, ಇವ ಹುಚ್ಚದನಪ್ಪ ಮರ್ಯ.